Hamas ದಾಳಿಗೆ ಗಾಜಾದಲ್ಲಿ ಐವರು ಯೋಧರು ಸಾವನ್ನಪ್ಪಿದ ಬಳಿಕ ಇಸ್ರೇಲ್ನಲ್ಲಿ ಯುದ್ಧ ವಿರೋಧಿ ಕೂಗು ಮುಗಿಲು ಮುಟ್ಟಿದೆ. ಗಾಜಾದ ಯುದ್ಧವನ್ನು ಕೊನೆಗೊಳಿಸಲು ತುರ್ತು ಕ್ರಮಗಳನ್ನು ಕೈಗೊಳ್ಳಬೇಕು ಎಂದು ಪ್ರತಿಪಕ್ಷ ನಾಯಕ ಏಯರ್ ಲ್ಯಾಪಿಡ್ ಮತ್ತು ಡೆಮೊಕ್ರೆಟಿಕ್ ಪಕ್ಷದ ಚೇರ್ಮನ್ ಏಯರ್ ಗೋಲಾನ್ ಸೇರಿದಂತೆ ಅನೇಕರು ಸರ್ಕಾರವನ್ನು ಆಗ್ರಹಿಸಿದ್ದಾರೆ.
ಒತ್ತೆಯಾಳುಗಳ ಬಿಡುಗಡೆಗೆ ಬೇಕಾದ ಒಪ್ಪಂದವನ್ನು ತಕ್ಷಣ ಮಾಡಿಕೊಳ್ಳಬೇಕು, ನಮ್ಮ ಸಹೋದರರನ್ನ ಮನೆಗೆ ಮರಳಿ ಕರೆತರಬೇಕು, ಯುದ್ಧವನ್ನು ಕೊನೆಗೊಳಿಸಬೇಕು ಎಂದು ಡೆಮೊಕ್ರೆಟಿಕ್ ಪಕ್ಷದ ಚೇರ್ಮನ್ ಗೋಲಾನ್ ಆಗ್ರಹಿಸಿದ್ದಾರೆ. ಇದಕ್ಕಿಂತ ಮೊದಲು ಗಾಜಾದ ಬೈತ್ ಹನೂನ್ ರಸ್ತೆ ಬದಿಯಲ್ಲಿ ಹಮಾಸ್ ಹುದುಗಿಸಿ ಇಟ್ಟಿದ್ದ ಬಾಂಬ್ ಸ್ಫೋಟಿಸಿ 5 ಮಂದಿ ಇಸ್ರೇಲ್ ಯೋಧರು ಸಾವಿಗೀಡಾಗಿದ್ದರು. 14 ಮಂದಿ ಗಂಭೀರ ಗಾಯಗೊಂಡಿದ್ದರು. ಇದರ ಬೆನ್ನಿಗೆ ಇಸ್ರೇಲ್ನಲ್ಲಿ ಸಾರ್ವಜನಿಕ ಪ್ರತಿಭಟನೆಗಳು ನಡೆದಿವೆ. ಕಳೆದ ತಿಂಗಳು ಹಮಾಸ್ ಆಕ್ರಮಣಕ್ಕೆ 7 ಮಂದಿ ಯೋಧರು ಹತ್ಯೆಗೀಡಾಗಿದ್ದರು. ಈ ಘಟನೆಯ ಬೆನ್ನಿಗೆ ಇಸ್ರೇಲ್ ಪ್ರತಿಪಕ್ಷದ ನಾಯಕ ಲೇಪಿಡ್ ಅವರು ಯುದ್ಧದ ಬಗ್ಗೆ ತೀವ್ರ ಅಸಂತೋಷವನ್ನು ವ್ಯಕ್ತಪಡಿಸಿದ್ದರು. ಪ್ರತಿದಿನ ನಮ್ಮ ಯೋಧರು ಗಾಜಾದಲ್ಲಿ ಸಾಯುತ್ತಿದ್ದಾರೆ, ಯಾಕೆ ಇದನ್ನ ಮುಂದುವರಿಸಬೇಕು ಎಂದು ಅವರು ಪ್ರಶ್ನಿಸಿದ್ದರು. ಇದೇ ವೇಳೆ ಗಾಜಾ ಕದನ ವಿರಾಮಕ್ಕೆ ಸಂಬಂಧಿಸಿ ಕತಾರ್ನಲ್ಲಿ ಚರ್ಚೆ ನಡೆಯುತ್ತಿದೆ. ಅಮೆರಿಕದ ಅಧ್ಯಕ್ಷ ಟ್ರಂಪ್ ಪ್ರಸ್ತಾಪಿಸಿರುವ 2 ತಿಂಗಳ ಕದನ ವಿರಾಮದ ಸುತ್ತ ಈ ಚರ್ಚೆ ನಡೆಯುತ್ತಿದೆ. ಈ ಪ್ರಸ್ತಾಪಕ್ಕೆ ಸಹಮತ ವ್ಯಕ್ತಪಡಿಸಿರುವ ಹಮಾಸ್ ಈ ಕದನ ವಿರಾಮದ ಜೊತೆಗೆ ಗಾಜಾದಲ್ಲಿರುವ ಇಸ್ರೇಲ್ ಸೈನಿಕರು ಅಲ್ಲಿಂದ ಹೊರಹೋಗುವುದು ಕೂಡ ಸೇರ್ಪಡೆಯಾಗಬೇಕು ಎಂದು ಆಗ್ರಹಿಸಿದೆ. ಗಾಜಾದಲ್ಲಿ ಆಹಾರ ವಿತರಣೆಯು ವಿಶ್ವಸಂಸ್ಥೆಯ ಅಧೀನದಲ್ಲಿ ನಡೆಯಬೇಕು ಎಂದು ಕೂಡ ಅದು ಆಗ್ರಹಿಸಿದೆ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.